ಅನೇಕರೇನ್ ಅನ್ಕೊಳ್ತಾರ ಅಂತಂದ್ರೆ, ಈ ಸಂಡೇ, ಈ ಒಂದು ಕರ್ತನ ದಿನ, we don't say ಸಬ್ಬತ್ ಅನ್ನುವುದು ಹೆಸರಾಗಿರುವುದರಿಂದ ಅದನ್ನು ಉಪಯೋಗ ಮಾಡ್ತಾ ಇದ್ವಿ. But we don't say Sabbath. Mean this is mean we don't say the Sunday or Monday or Tuesday or Wednesday, but we say that day is a day of God. ಆ ದಿವಸ ಕರ್ತನ ದಿನವಾಗಿದೆ. ಜನಾಮನ್ ಹೇಳ್ತಾ ಇದ್ರು. ಹಾಲೆಲೂಯ. ಇದನ್ನ ಅನೇಕರು ಹೆಂಗ ಅರ್ಥ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, 6 ದಿವಸ ಕೆಲಸ ಮಾಡಬೇಕು, ಒಂದು ದಿವಸ ವಿಶ್ರಾಂತಿ ತಗೋಬೇಕಂತಾರೆ. ಹಲೋ, ನೀನು ವಿಶ್ರಾಂತಿ ತಗೊಳಕ್ಕಲ್ಲ ದಿನ ಅದು, ಹಾಸಿಗೆಯಲ್ಲಿ ಮಲಿಕೊಳ್ಳಕ್ಕಲ್ಲ ದಿನ ಅದು, ಟಿವಿ ನೋಡಕ್ಕಲ್ಲ ದಿನ ಅದು. Listen to me. 6 ದಿವಸ ನೀನು ನಿನಗಾಗಿ ಸೇವೆ ಮಾಡಬೇಕು, 7ನೇ ದಿವಸ ನಿನ್ನ ದೇವರನ್ನ ನೀನು ಸೇವಿಸುವನಾಗಿರಬೇಕು. ಹಾಲೆಲೂಯ. The day ಅನೇಕರೇನ್ ಅನ್ಕೊಳ್ತಾರೆ ಅಂತಂದ್ರೆ, 6 ದಿವಸ ಏನ್ ಮಾಡ್ತಾ ಇದೀವಿ ನಾವು? ಕೆಲಸ ಮಾಡ್ತಾ ಇದ್ದೀವಿ. ಕೆಲವು ಕ್ರೈಸ್ತರುಗಳು ಹಂಗೆ ಮೈಂಡ್ ಅಲ್ಲಿ ಇಟ್ಕೊಂಡಿದ್ದಾರೆ, 6 ದಿನ ಕೆಲಸ ಮಾಡ್ತಾ ಇದ್ದೀವಿ, 7ನೇ ದಿನ ಒಂದು ದಿನ ಸಂಡೇ, ಅವತ್ತು ತಾನೇ ಜಾಸ್ತಿ ನಿದ್ದೆ ಮಾಡ್ಬೇಕಂತ ಅನಿಸ್ತಾ ಐತೆ, ಅವತ್ತು ತಾನೇ ಬಟ್ಟೆ ಒಗಿಬೇಕು, ಅವತ್ತು ತಾನೇ ಪಾತ್ರೆ ತೊಳಿಬೇಕು, ಅವತ್ತು ತಾನೇ ಬೆಡ್ ಕ್ಲೀನ್ ಮಾಡಬೇಕು, ಅವತ್ತು ತಾನೇ ದಿಂಬುನ ಚೇಂಜ್ ಮಾಡಬೇಕು, ಹಂಗ ಅನ್ಕೊಳ್ತಾ ಇದ್ದಾರೆ. ಆದ್ರೆ ಒಂದು ದಿವಸ ವಿಶೇಷ, ಆ 6 ದಿವಸದಲ್ಲಿ ಒಂದು ದಿವಸ ಮಾತ್ರ ನಮಗೆ ಸಿಗುತ್ತದೆ. Hallelujah, hallelujah. ಇಂಥ ವಿಶ್ವಾಸಿಗಳ ಜೀವನದಲ್ಲಿ ಆಶೀರ್ವಾದ ಬರಲ್ಲ. Listen to me very carefully. ಆ ದಿವಸ ನಿನಗಾಗಿ ಕೊಟ್ಟಿರುವ ದಿನವಲ್ಲ. ಅರ್ಧಂಬರ್ಧ ಹಾಫ್ ಬಾಯಿಲ್ ವಿಶ್ವಾಸಿಗಳಿರ್ತಾರೆ. ಬ್ರದರ್, ಸಬ್ಬತ್ ದಿವಸ ಎಲ್ಲ ಹೊಸ ಒಡನ್ಬಡಿಕೆಯಲ್ಲಿ ಇಲ್ಲ. ಯೋ ಸ್ವಾಮಿ, ಈ 7ನೇ ದಿವಸವನ್ನ ದೇವರು ಉಂಟು ಮಾಡುವಾಗ ಹಳೆ ಒಡನ್ಬಡಿಕೆ ಸ್ಟಾರ್ಟ್ ಆಗಲಿಲ್ಲ, ಗೊತ್ತಾ ನಿನ್ಗೆ? ಈ 7ನೇ ದಿವಸವನ್ನ ದೇವರು ಉಂಟು ಮಾಡುವಾಗ even the Old Testament was not begun. ಹಳೆ ಒಡಂಬಡಿಕೆ ಶುರುವಾಗಿದೆ ಅಬ್ರಾಹ್ಮನ ಕಾಲದಲ್ಲಿ. ಬೈಬಲ್ ಚೆನ್ನಾಗಿ ತಿಳ್ಕೊಂಡು ಮಾತಾಡು. Hallelujah, hallelujah, hallelujah. ಕೆಲವರು ರವೆಯನ್ನ ಉರಿಯದೇನೆ ಉಪ್ಮಾ ಮಾಡ್ಬಿಡ್ತಾರೆ, ಅದು ಅಂಟ್ಕೊಂಡ್ಬಿಡ್ತತೆ. ಈಗ ಅನೇಕ ವಿಶ್ವಾಸಿಗಳ ಬೈಬಲ್ ಅರಿವು ಉರಿಯದೇ ಇರುವಂತ ರವೆಗೆ ಸಮ. ಗಟ್ಟಿ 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 ಬೀಳುತ್ತೆ, ಉರಿದ್ರೆ ಉದುರಿ ಉದುರಿಯಾಗಿ ಬರ್ತದೆ.
ಹಲ್ಲೆಲೂಯಾ. ಬೈಬಲ್ ಗೊತ್ತಿಲ್ಲ ವಿಶ್ವಾಸಿಗಳಿಗೆ. 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷ, ಪ್ರಪಂಚದಲ್ಲಿರುವಂತ ಎಲ್ಲ ಗೊತ್ತು, ಆದ್ರೆ ವಾಕ್ಯ ಮಾತ್ರ ಗೊತ್ತೇ ಇಲ್ಲ. ಆದ್ರೆ ದೇವರ ವಾಕ್ಯ ಹೇಳ್ತಾ ಇದೆ, ಪೌಲನು ಹೇಳ್ತಾ ಇದ್ದಾನೆ, ನಾನು ದೇವರಾದ ಯೆಹೋವನನ್ನು ಆತನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನಿಗೂ ಮಧ್ಯದಲ್ಲಿ ಇರುವಂತ ಆ ರಹಸ್ಯವನ್ನು ತಿಳಿಯುವುದಕ್ಕೋಸ್ಕರ ನನ್ನ ಜೀವನವನ್ನೇ ತ್ಯಾಗ ಮಾಡಿ. I lay my life to know the secret between the Father and his only begotten Son.